ಈ ರೀತಿ ರಾತ್ರೋರಾತ್ರಿ ಅಭಿವೃದ್ಧಿ ಹೆಸರು ಹೇಳ್ಕೊಂಡು ಇವ್ರ ಚಟ ಕಟ್ಟಕ್ಕೆ ಇವ್ರು ಮಾಡಕ್ಕೆ ಇವ್ರ ಸ್ಥಿತಿ ಮಾಡಕ್ಕೆ ಇಂಡ ಕೂಲ್ ಮಾಡಕ್ಕೆ ಬೆಂಕಿ ಯಾಕೆ ಇವ್ರ ರಾಜ್ಯ ಕಾರಣಿಗಳಾಗಿ ಏ ಅಯ್ಯೋ ರೇ ನನ್ನ ನೆಚ್ಚಿನ ಚಂದದಾರರಿಗೆ ನಮಸ್ಕಾರ ಸ್ನೇಹಿತರೆ ಇವತ್ತು ಮರವನ್ನ ಬೆಳೆಯೋದಕ್ಕೆ ಮರಗಿಡಗಳನ್ನ ಬೆಳೆಯುವುದಕ್ಕೆ ಹರಸಾಹಸವನ್ನ ಪಡಲಾಗ್ತಾ ಇದೆ ಇವತ್ತು ಮಳೆ ಇಲ್ಲದೆ ನೀರಿಲ್ಲದೆ ವಾತಾವರಣವೂ ಸರಿ ಇಲ್ಲದೆ ಎಲ್ಲವೂ ಸರ್ವನಾಶ ಅನ್ನುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಪ್ರಕೃತಿಯನ್ನ ನಾವು ಎದುರಾಕಿಕೊಂಡ್ರೆ ಪ್ರಕೃತಿ ನಮಗೆ ಯಾವ ರೀತಿಯ ಉತ್ತರವನ್ನ ಕೊಡುತ್ತೆ ಅಂತ ನೀವೆಲ್ಲರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಕಂಡುಕೊಳ್ತಾ ಇದ್ದೀರಿ ಯಾವ ರೀತಿಯಾಗಿ ಭೂಕಂಪ ಬಿರುಗಾಳಿ ಸುನಾಮಿ ಸುಂಟ್ರಗಾಳಿಯಂತಹ ಅತಿ ದೊಡ್ಡ ಪ್ರಕೃತಿ ವಿನಾಶಕಾರಿಗಳು ಆಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಿ ಈ ಎಲ್ಲದರ ಬೆನ್ನಲ್ಲೇ ಇತ್ತೀಚಿನ ಐ ಪಿ ಎಲ್ ಮ್ಯಾಚ್ನಲ್ಲಿ ಒಂದು ಡಾಟ್ ಬಾಲ್ ಆದರೆ ಐನೂರು ಮರಗಳನ್ನು ನೆಡಲಾಗುತ್ತೆ ಹೇಳಿ ಐ ಪಿ ಎಲ್ ಅಂದರೆ ಬಿ ಸಿ ಸಿ ಐ ಟಾಟಾ ಜೊತೆ ಪ್ರಾಮಿಸಿಂಗ್ ಆದಂತಹ ಒಂದು ಸಂಬಂಧವನ್ನು ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ ಅಂದರೆ ಒಂದು ಡಾಟ್ ಬಾಲ್ ಆದರೆ ಐನೂರು ಗಿಡಗಳನ್ನು ನೆಡ್ತೀವಿ ಅಂತ ಅಂದರೆ ಇದೆಲ್ಲವೂ ಕೂಡ ಒಳ್ಳೆಯ ಕಾರ್ಯವೇ ಹೌದು ಆದರೆ ನಮ್ಮ ನೆಚ್ಚಿನ ನಿಮ್ಮೆಲ್ಲರ ನೆಚ್ಚಿನ ಸುಂದರ ಸೊಬಗಿನ ಸ್ವಚ್ಛ ಮೈಸೂರಿನಲ್ಲಿ ಈ ರೀತಿಯಾದ ಘಟನೆಯೇ ಈ ರೀತಿಯಾದಂತಹ ಘಟನೆ ಸಾಂಸ್ಕೃತಿಕ ನಗರಿ ಸಂಸ್ಕೃತಿಯ ನಗರಿ ನೆಚ್ಚಿನ ನಗರಿ ಸ್ವಚ್ಛ ನಗರಿಯಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆಯೇ ಅಂದ್ರೆ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಿಂದಿನ ಮರಗಳನ್ನ ಕಡಿಯುವುದು ಅಂತಂದ್ರೆ ರಾಜ ಮಹಾರಾಜರ ಕಾಲದ ಮರಗಳನ್ನು ಕೂಡ ಕತ್ತರಿಸುವುದು ಅಂತಂದ್ರೆ ಇವತ್ತು ಎಲ್ಲವೂ ಕೂಡ ಕಮರ್ಷಿಯಲ್ಗೋಸ್ಕರ ಹಣಕ್ಕಾಗಿ ಪ್ರಕೃತಿಯ ನಾಶವನ್ನ ಮಾಡೋದು ಅಂತಂದ್ರೆ ನಿಜಕ್ಕೂ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಗಳು ನಿರ್ಮಾಣ ಆಗುತ್ತೆ ಸ್ನೇಹಿತರೆ ನೋಡಿ ಯಾವ ರೀತಿಯಾಗಿ ಸಾಲಾಗಿ ಕಟ್ಟು ಮಾಡಿರುವಂತದ್ದು ಮರಗಳನ್ನ ಈ ರಸ್ತೆ ಈ ರಸ್ತೆ ಯಾವುದು ಅಂತ ನೀವು ನೋಡೋದಾದ್ರೆ ನೆಕ್ಸಸ್ ಮಾಲ್ ಡಬಲ್ ರೋಡ್ ಇರುವಂತದ್ದು ಅಂದ್ರೆ ಈ ಹಿಂದೆ ಫೋರಂ ಮಾಲ್ ಇತ್ತು ಫೋರಂ ಮಾಲಿನ ಹಿಂದಿನ ರಸ್ತೆ ಇದು ಈ ರಸ್ತೆಯನ್ನು ಈ ರೀತಿಯಾಗಿ ಸರ್ವನಾಶ ಮಾಡಿರುವಂಥದ್ದು ಅಂದರೆ ಎಸ್ ಪಿ ಆಫೀಸ್ ರೋಡಿಂದ ನೆಕ್ಸಸ್ ಮಾಲ್ ಹಿಂದಿನ ಡಬಲ್ ರೋಡ್ ಇತ್ತಲ್ಲ ಅದರ ಮಧ್ಯಭಾಗದಲ್ಲಿ ಮರಗಳನ್ನು ನೆಡಲಾಗಿತ್ತು ಮೈಸೂರನ್ನು ನೋಡೋದಕ್ಕೆ ಚಂದ ಅಂತಂದರೆ ಅದು ಮರಗಳು ಮರಗಳಿಲ್ಲದ ಮೈಸೂರು ಒಂದು ರೀತಿಯಲ್ಲಿ ಮಸಣದ ರೀತಿ ಅಂಥ ಮೈಸೂರನ್ನು ಸುಂದರವಾದಂತಹ ಮೈಸೂರನ್ನು ಈ ರೀತಿಯಾದಂಥ ನಾಶ ಮಾಡುವ ಪ್ರಕ್ರಿಯೆಗೆ ಇವರು ಮುಂದಾಗಿರುವಂಥದ್ದು ರಾತ್ರೋರಾತ್ರಿ ಮರಗಳ ಮಾರಣ ಹೋಮ ಮಾಡಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಗಳು ಹುಟ್ಟಿಕೊಳ್ತವೆ ಮುಂದೇನಾಯಿತು ಅಂತ ನೀವೇ ನೋಡಿ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಎಸ್ ಬಿ ಆಫೀಸ್ ರೋಡು ಸುಮಾರು ರಾಜ ಮಹಾರಾಜರ ಕಾಲದಿಂದ ಇರ್ತಕ್ಕಂಥ ಮರಗಳಿವು ಸುಮಾರು ನಲ್ವತ್ತು ಮರಗಳಲ್ಲ ಈ ರೀತಿ ರಾತ್ರೋರಾತ್ರಿ ಅಭಿವೃದ್ಧಿ ಹೆಸರು ಹೇಳ್ಕೊಂಡು ಇವ್ರ ಚಟ್ಟ ಕಟ್ಟಕ್ಕೆ ಇವ್ರು ರೊಪ್ಪ ಮಾಡಕ್ಕೆ ಇವ್ರು ತಿಥಿ ಮಾಡಕ್ಕೆ ಇವ್ರು ಇಂಡ ಕೂಲ್ ಮಾಡಕ್ಕೆ ಧೂ ನಿಮ್ ಜನ್ಮದ್ ಬೆಂಕಿ ಹಾಕ ನೀವು ರಾಜಕಾರಣಿಗಳಾಗಿ ಏ ಅಯೋಗ್ಯರೇ ಏ ಅಯೋಗ್ಯ ರಾಜಕಾರಣಿಗಳೇ ನಿಮ್ ಜನ್ಮದ್ ಬೆಂಕಿ ಹಾಕವ್ರೇ ಥೂ ನಿಮ್ ಜನ್ಮದ್ ಬೆಂಕಿ ಹಾಕ ನಿಮಗೆ ಮಾನ ಮರ್ಯಾದೆ ಏನಾದ್ರು ಇದೇನ ನಿಮ್ಮ ಮಕ್ಳು ಹಿಂಗೆ ಬಲಿ ಕೊಡ್ರಪ್ಪ ನಿಮ್ಮ ಮಕ್ಕಳು ಹಿಂಗೆ ಸಾಯಿಸ್ಬಿಟ್ರಿ ನಿಮ್ಮ ಮಕ್ಕಳು ನಿಮ್ಮ ಕುಟುಂಬದವ್ರು ಹಿಂಗೆ ಸಾಯಿಸ್ಬಿಟ್ರಿ ನಿಮ್ ಬೆಂಕಿ ಬೆಂಕಾಯಕವ್ರೇ ಅಯೋಗ್ಯ ರಾಜಕಾರಣಿಗಳೇ ಅಯೋಗ್ಯ ಅಧಿಕಾರಿಗಳೇ ನಲ್ವತ್ತು ಮರಗಳ ಮಾರಣ ಎಷ್ಟು ಗಟ್ಟಿಯಾಗಿದೆ ನೋಡಿ ಗಂಧದ ಮರ ಇದ್ದಂಗ ಮರ ನೋಡಿ ಒಂದು ಚೂರು ಏನಾರ ರೋಗ ಇದ್ಯಾ ಗಂಧದ ಮರ ಇದ್ದಂಗದಲ್ಲಪ್ಪ ಗಂಧದ ಕೊಂ ಇದ್ದಂಗೈತಲ್ಲ ಮರ ಇಂಥ ಮರಗಳು ತರಿದಿರಪ್ಪ ಅಯೋಗ್ಯರೇ ಏ ನಾ ಮರ್ದಿರೇ ಏ ಗುಲಾಮ್ರೇ ಏ ಫೋರ್ ಟ್ವೆಂಟಿಗಳೇ ನೋಡಿ ಮತದಾರ ಬಂಧುಗಳೇ ನಾವೆಲ್ಲ ಅಮೂಲ್ಯವಾದಂತ ನಮ್ಮ ಓಟ್ನ ಹಾಕಿ ಎಂತ ಅಯೋಗ್ಯರಿಗೆ ಯಾವ ರೀತಿ ಅಭಿವೃದ್ಧಿ ಹೆಸರಿನಲ್ಲಿ ಕೊಳ್ಳೆ ಹೊಡಿಯೋ ಅಂತ ಹಗಲು ದರವಣೆ ಮಾಡುವಂತ ಫೋರ್ ಟ್ವೆಂಟಿ ರಾಜಕಾರಣಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದೀವಿ ನೋಡಿ ಎಷ್ಟು ಮರಗಳು ಇವತ್ತು ಇರುವ ಈ ರಸ್ತೆ ಫುಲ್ಲು ಸಂಪೂರ್ಣವಾಗಿ ಬಂದು ಎರಡು ಕಡೆನೂ ತರದು ಉಳಿಸ್ಬಿಟ್ಟವ್ರಿ ಇವ್ರ ಮನೆ ಒಳಗ ಇವ್ರ ಮನೆ ಎಕ್ಟೋಗ ಇವ್ರ ಮನೆ ದೀಪ ತುಂಬೋಗ ಅಯೋಗ್ಯರೇ ಏ ಅರಣ್ಯ ಅಧಿಕಾರಿಗಳೇ ರಣಭಾಕ ಅರಣ್ಯ ಅಧಿಕಾರಿಗಳೇ ಏ ಅರಣ್ಯ ಅಧಿಕಾರಿಗಳಿಗೆ ಗಿಡ ಕಟ್ ಮಾಡ್ಬಿಟ್ಟವ್ರೆ ಕಡೆವು ಗಿಡ ಕಟ್ ಮಾಡ್ಬಿಟ್ಟವ್ರೆ ಅನುಮತಿ ಕೊಟ್ಬಿಟ್ಟವ್ರೆ ನಿಮ್ ಜನ್ಮಕ್ ಬ್ಯಾಂಕ್ ಹಾಕ ನೀವ್ ಅಧಿಕಾರಿಗಳಾಗಿ ನೀವ್ ಅರಣ್ಯ ಅಧಿಕಾರಿಗಳಾಗಿ ಏ ಅಯೋಗ್ಯ ಅಧಿಕಾರಿಗಳೇ ನನಬಾಕ ರಾಜಕಾರಣಿಗಳೇ ನಿಮ್ ಮಕ್ಕಳು ಹಿಂಗೆ ತಿನ್ಕಲ್ರಪ್ಪ ನೋಡಿ ಮಾಜಿ ನ್ಯಾಯಾಧೀಶರುಗಳು ಮಾಜಿ ಲೋಕ ಲೋಕಾಯುಕ್ತ ಆಫೀಸರ್ಗಳು ಅಧಿಕಾರಿಗಳು ಇನ್ನು ಮುಂದಕ್ಕೆ ನೀವು ಮಧ್ಯಪ್ರವೇಶ ಮಾಡಿ ಇವಕ್ಕೆಲ್ಲ ಹೋರಾಟ ಮಾಡೋದ್ರ ಮೂಲಕ ಬೆಂಬಲ ಕೊಡಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಉಸಿರಾಡಕ್ಕೆ ಆಗಲ್ಲ ನೋಡಿ ಎಸ್ ಪಿ ಆಫೀಸ್ ರೋಡು ಸುಮಾರು ನಲವತ್ತು ಮನಗಳನ್ನ ಮಾರಣ ಹೋಮ ಮಾಡಿದರೆ ಎರಡು ಕಡೆನೂ ಅಭಿವೃದ್ಧಿ ಹೆಸರಿನಲ್ಲಿ ರಾತ್ರೋರಾತ್ರಿ ರಾಜ ಮಹಾರಾಜರ ಇತಿಹಾಸ ಇದೆ ಮರಗಳಿಗೆ ಎಷ್ಟೋ ಸಾವಿರಾರು ಜನ ಬಡ ಕುಟುಂಬಗಳಿಗೆ ನೆರಳನ್ನು ಆಶ್ರಯ ಪಡ್ಕೊಂಡಿದ್ದಾರೆ ಅಂತಹ ಇಂಥ ಗಟ್ಟಿಮೋಟಾದಂಥ ಈ ರಸ್ತೆಯಲ್ಲಿ ಎಸ್ ಪಿ ಆಫೀಸ್ ರೋಡಲ್ಲಿ ಈ ರೀತಿ ಮಾರಣ ಹೋಮ ಮಾಡಿ ಈ ರಸ್ತೆಗೆ ದಿಗ್ಭ್ರಮೆ ಈ ರಸ್ತೆಗೆ ಇವತ್ತು ಯಾರೇ ಯಾವುದೇ ರೀತಿ ವಾಹನಗಳ ಸಂಚಾರ ಮಾಡಿದೆ ರೀತಿ ಮಾಡಿದರೆ ಇಷ್ಟೊಂದು ಮರಗಳು ತರದು ಈ ರೀತಿ ಮ ರಾತ್ರೋ ರಾತ್ರಿ ಮಾರಣ ಹೋಮ ಮಾಡಿದ್ದಾರೆ ಇಂಥ ರಾಜಕಾರಣಿಗಳನ್ನ ಇಂಥ ಮನೆಯಾಳ ಅಧಿಕಾರಿಗಳನ್ನ ನಾವು ಆಯ್ಕೆ ಮಾಡಿಕೊಂಡು ನಾವು ಕಟ್ಟೋ ಕಷ್ಟಪಟ್ಟು ಕಟ್ಟೋಂತ ತೆರಿಗೆ ಹಣದಿಂದ ಮಜಾ ಮಾಡುವಂತ ಏಡಿ ಅಧಿಕಾರಿಗಳು ಹಣಬಾಕ ರಾಜಕಾರಣಿಗಳು ಜಾತಿವಾದಿ ರಾಜಕಾರಣಿಗಳು ನೋಡಿ ಈ ಮರ ಎಷ್ಟೊಂದು ಗಟ್ಟುಮುಟ್ಟಾಗಿದೆ ನೋಡಿ ಶ್ರೀಗಂಧ ಇದ್ದಂಗೈತಿ ಮರ ಶ್ರೀಗಂಧದ ಮರ ಇದ್ದಂಗೆ ಎಷ್ಟು ಗಟ್ಟಿ ಎಷ್ಟು ಬಲ್ತೈತೆ ಇಂಥ ಮರನ ಇವ್ರ ಮನೆಯಾಳೆಗೆ ಮನೆ ಕುಟೋಗ್ರು ಮನೆ ದೀಪ ತುಂಬ ಈ ರೀತಿ ಮಾರಣವನ್ನ ಮಾಡಿದಾರಲ್ಲ ಇವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಜನ ಇನ್ನೂ ಎಷ್ಟು ದಿನ ಅಂತ ನೀವು ಜಾತಿ ಇರೋರ್ತೀರ ಹುಚ್ಚು ಅಭಿಮಾನಕ್ಕೆ ನಮ್ಮ ಅಮೂಲ್ಯವಾದಂಥ ಮತವನ್ನು ಈ ಜಾತಿವಾದಿಗಳಿಗೆ ದೇಶ ದ್ರೋಹಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ನಮ್ಮ ಅಮೂಲ್ಯವಾದಂಥ ಓಟ ಹಾಕಿ ನಾವು ಮೋಸ ಹೋಗಿದೀವಿ ನಾವು ಮೋಸ ಹೋಗ್ಬಿಟ್ಟಿದೀವಿ ಇನ್ನು ಮುಂದೆ ಆದರೂ ಸಾಮಾನ್ಯ ಜನರನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಕೆಲಸ ಎದ ಪಟ್ಟು ಮಾಡೋ ಮಗನ ಅನ್ನೋ ಅಂತ ಪ್ರಾಮಾಣಿಕ ರಾಜಕಾರಣಿಗಳ ಪ್ರಾಮಾಣಿಕ ಜನ ನಾಯಕರನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗಿದೆ ಇವತ್ತು ಜಾತಿ ಜಾತಿ ಬಣ್ಣ ಕಟ್ಟಿ ಅಧಿಕಾರಿಗಳ ಕಪ್ಪೆ ಮುಷ್ಟಿಲಿ ಅಧಿಕಾರಿಗಳನ್ನ ಅವ್ರನ್ನ ಗುಲಾಮ್ರಾಗಿ ಮಾಡ್ಕೊಂಡು ಈ ರೀತಿ ರಾತ್ರೋ ರಾತ್ರಿ ಮರಗಳು ತರದಿರೋದು ನೋಡಿದ್ರೆ ಮುಂದೆ ನಮಗೂ ನಿಮ್ಗೆ ಯಾರಿಗೂ ಉಳಿಗಾಲಿಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ ಇನ್ನು ಮುಂದೆ ಆದರೂ ಜಾತೀಯತೆ ಬಿಟ್ಟು ಹುಚ್ಚು ಅಭಿಮಾನ ಬಿಟ್ಟು ಆಶಾ ಆಕಾಂಕ್ಷೆಗಳಿಗೆ ಬಲಿ ಒಟ್ಟು ಹೋದ್ಬಿಟ್ಟು ಪ್ರಾಮಾಣಿಕವಾಗಿ ಒಳ್ಳೆಯವ್ರನ್ನ ಬೆಂಬಲಿಸಿತ್ತು ಹೇಳ್ತಾ ನನ್ನ ನೋವಿನ ಮಾತುಗಳಾಡ್ತಾ ನನ್ನ ಮಾತನ್ನು ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು ಮೋದಿ ಮಾಧ್ಯಮ ಮೋದಿ ಮಾಧ್ಯಮ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಎಸ್ ಬಿ ಆಫೀಸ್ ರೋಡು ಸುಮಾರು ರಾಜ ಮಹಾರಾಜರ ಕಾಲದಿಂದ ಇರ್ತಕ್ಕಂಥ ಮರಗಳಿವು ಸುಮಾರು ನಲ್ವ ನವತ್ತು ಮರಗಳಲ್ಲ ಈ ರೀತಿ ರಾತ್ರಿ ಅಭಿವೃದ್ಧಿ ಹೆಸರು ಹೇಳ್ಕೊಂಡು ಇವ್ರು ಚಟ ಕಟ್ಟಕ್ಕೆ ಇವ್ರು ಒಪ್ಪ ಮಾಡೋಕೆ ಇವ್ರು ಸ್ಥಿತಿ ಮಾಡಕ್ಕೆ ಇವ್ರ ಇಂಡ ಕೂಳ್ ಜನ